ಏನು ಎಂಬ ಬಗ್ಗೆ ಮತ್ತೆ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಹಾಗೂ ವಾತಾವರಣ ಈ ದೇಶದಲ್ಲಿ ಸಂಭವಿಸುತ್ತಿದೆ. ನೋಡಿ, ಕಣ್ಣಿದ್ದು ಕುರುಡರಾಗಿದ್ದೇವೆ, ಕಿವಿಯಿದ್ದು ಕಿವುಡರಾಗಿದ್ದೇವೆ, ಬಾಯಿದ್ದು ಮೂಗರಾಗಿದ್ದೇವೆ. ಇದು ಪ್ರಜಾಪ್ರಭುತ್ವದ ಇತ್ತೀಚೆಗಿನ ಲಕ್ಷಣವಾಗಿ ಬದಲಾಗುತ್ತಿದೆ. ದೇಶದಲ್ಲಿ ಏನೇ ಅವಘಡ ಸಂಭವಿಸುತ್ತಿದ್ದರೂ ಅದು ನನಗೆ ಸಂಬಂಧಪಟ್ಟದ್ದಲ್ಲ ಎಂಬ ಮನಸ್ಥಿತಿ ಜನರಲ್ಲಿ ಉಂಟಾಗುತ್ತಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವಂತಹ ದೇಶಗಳಲ್ಲಿ ನಮ್ಮ ಭಾರತ ಪ್ರಮುಖವಾಗಿರುವಂತಹ ದೇಶ. ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೂಲಕವಾಗಿಯೇ ಇಡೀ ವಿಶ್ವದ ಗಮನ ನಮ್ಮ ಭಾರತದತ್ತ ಸೆಳೆಯುವ ಹಾಗೆ ಮಾಡಿದೆ. ಪ್ರಜಾಸತ್ತತೆಯ ಮೂಲ ತಳಹದಿ ಎಂದರೆ ಜನರಿಂದ ಜನರಿಗಾಗಿ ಜನರೇ ರೂಪಿಸಿಕೊಂಡಿರುವಂತಹ ಆಡಳಿತ ವ್ಯವಸ್ಥೆ. ಅಂತಹ ವ್ಯವಸ್ಥೆಯ ಸೋಲು ಗೆಲುವು ಆ ವ್ಯವಸ್ಥೆಯನ್ನ ರೂಪಿಸಿರುವಂತಹ ಜನರ ಕೈಯಲ್ಲಿಯೇ ಇರುತ್ತದೆ. ನೋಡಿ, ಪ್ರಜಾಸತ್ತತೆಯಲ್ಲಿ ಜನರಿಗಿರುವಂತಹ ತಿಳುವಳಿಕೆ, ಪ್ರಬುದ್ಧತೆ, ಕ್ರಿಯಾ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯಮಾನ್ಯರೇ ಹಾಗೂ ಎಲ್ಲಾ ವಿಭಾಗದ ಮುಖ್ಯ ಉಪನ್ಯಾಸಕರೇ, ಪ್ರೀತಿಯ ಪ್ರಾಚಾರ್ಯರೇ ಹಾಗೂ ನನ್ನೆಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ಕೂಡ ನನ್ನ ಮನದಾಳದ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಸರ್ವರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯ ದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪ್ರಜೆಗಳೇ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಆಳುವಂತಹ ಸರ್ಕಾರ ಪ್ರಜಾಪ್ರಭುತ್ವ ಎಂಬುದಾಗಿ ಅಬ್ರಹಾಂ ಲಿಂಕನ್ ಮೂರು ಶಬ್ದಗಳಲ್ಲಿ ಪ್ರಜಾಪ್ರಭುತ್ವದ ಲಕ್ಷಣ, ಮಹತ್ವ ತಿಳಿಸಿದ್ದಾನೆ. ಆದರೂ ಕೂಡ ಪ್ರಜಾಪ್ರಭುತ್ವ ಎಂದರೇನು ಎಂಬ ಬಗ್ಗೆ ಮತ್ತೆ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಹಾಗೂ ವಾತಾವರಣ ಈ ದೇಶದಲ್ಲಿ ಸಂಭವಿಸುತ್ತಿದೆ. ನೋಡಿ, ಕಣ್ಣಿದ್ದು ಕುರುಡರಾಗಿದ್ದೇವೆ, ಕಿವಿಯಿದ್ದು ಕಿವುಡರಾಗಿದ್ದೇವೆ, ಬಾಯಿದ್ದು ಮೂಗರಾಗಿದ್ದೇವೆ. ಇದು ಪ್ರಜಾಪ್ರಭುತ್ವದ ಇತ್ತೀಚೆಗಿನ ಲಕ್ಷಣವಾಗಿ ಬದಲಾಗುತ್ತಿದೆ. ದೇಶದಲ್ಲಿ ಏನೇ ಅವಘಡ ಸಂಭವಿಸುತ್ತಿದ್ದರೂ ಅದು ನನಗೆ ಸಂಬಂಧಪಟ್ಟದ್ದಲ್ಲ ಎಂಬ ಮನಸ್ಥಿತಿ ಜನರಲ್ಲಿ ಉಂಟಾಗುತ್ತಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವಂತಹ ದೇಶಗಳಲ್ಲಿ ನಮ್ಮ ಭಾರತ ಪ್ರಮುಖವಾಗಿರುವಂತಹ ದೇಶ. ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೂಲಕವಾಗಿಯೇ ಇಡೀ ವಿಶ್ವದ ಗಮನ ನಮ್ಮ ಭಾರತದತ್ತ ಸೆಳೆಯುವ ಹಾಗೆ ಮಾಡಿದೆ. ಪ್ರಜಾಸತ್ತತೆಯ ಮೂಲ ತಳಹದಿ ಎಂದರೆ ಜನರಿಂದ ಜನರಿಗಾಗಿ ಜನರೇ ರೂಪಿಸಿಕೊಂಡಿರುವಂತಹ ಆಡಳಿತ ವ್ಯವಸ್ಥೆ. ಅಂತಹ ವ್ಯವಸ್ಥೆಯ ಸೋಲು ಗೆಲುವು ಆ ವ್ಯವಸ್ಥೆಯನ್ನ ರೂಪಿಸಿರುವಂತಹ ಜನರ ಕೈಯಲ್ಲಿಯೇ ಇರುತ್ತದೆ. ನೋಡಿ, ಪ್ರಜಾಸತ್ತತೆಯಲ್ಲಿ ಜನರಿಗಿರುವಂತಹ ತಿಳುವಳಿಕೆ, ಪ್ರಬುದ್ಧತೆ, ಕ್ರಿಯಾಶೀಲ ವ್ಯಕ್ತಿತ್ವ ಆಯಾ ಸಮಾಜದ ಭವಿಷ್ಯವನ್ನ ರೂಪಿಸುತ್ತದೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಒಪ್ಪಿದ್ದೇವೆ. ಸರ್ವರಿಗೂ ಸ್ವಾತಂತ್ರ್ಯತೆ, ಸಮಾನತೆ, ಸಹೋದರತೆ ಒದಗಿಸಲು ಸಂಕಲ್ಪ ಮಾಡಿ ಸಂವಿಧಾನವನ್ನ ಅಂಗೀಕರಿಸಿದ್ದೇವೆ. ಇಂದು ರಾಷ್ಟ್ರೀಯ ಹಬ್ಬ, ಭಾವೈಕ್ಯತೆ ಮೂಡಿಸುವಂತಹ ಮಹಾದಿನ. ಇಂದಿನ ಹರ್ಷ ಸಡಗರ ಅಪರೂಪದ್ದು. ನೋಡಿ, ಪ್ರತಿಯೊಬ್ಬ ಭಾರತೀಯನು ಕೂಡ ಭಾರತ್ ಮಹಾನ್ ದೇಶ ಎಂಬ ಸರ್ವಕಾಲಿಕ ಸತ್ಯವನ್ನ ಇಂದು ವ್ಯಕ್ತಪಡಿಸಬೇಕಾಗಿದೆ. ಆ, ಎಷ್ಟೋ ಜನ ನಾವು ನಮ್ಮನ್ನ ಸಾಮರ್ಥ್ಯಗಳಿಂದ ಹಾಗೂ ಸಾಧನೆಗಳಿಂದ ಅಳೆದುಕೊಳ್ಳುತ್ತಿದ್ದೇವೆ. ನೋಡಿ ಸ್ನೇಹಿತರೆ, ಭಾರತ ಬದಲಾಗುತ್ತಿದೆ, ತ್ವರಿತವಾಗಿ ಬದಲಾಗುತ್ತಿದೆ. ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರಗಳಲ್ಲಿ ಇಡೀ ಜಗತ್ತೇ ಬೆರಗುವಂತೆ ಮಾಡಿದೆ ನಮ್ಮ ಭಾರತ. Make in India sources from.